ಬಿಸಿ ಬಿಸಿಯಾಗಿರೋ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇವತ್ತು ನಾನು ನಿಮಗೆ Rajasthani GAWARPHALI TECHA ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಭಾಷೆಯಲ್ಲಿ ಹೇಳೋ ಹಾಗಿದ್ರೆ ಗೋರಿಕಾಯಿ ಚಟ್ನಿ ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ಗೆ ಗೋರಿಕಾಯಿ ಅಂದರೆ ಚೂರು ಇಷ್ಟ ಇಲ್ಲ. ಅದರಲ್ಲಿ ಏನೇ ಮಾಡಿಕೊಟ್ರು ಗೋರಿಕಾಯಿನಲ್ಲಿ ತಿಂತಾ ಇರಲಿಲ್ಲ. ಇದು ಗೋರಿಕಾಯಿಂದ ಮಾಡಿರೋದು ಅಂತ ಹೇಳಿದೆ, ಈ ಚಟ್ನಿ ಹಾಕಿ ಅನ್ನಕ್ಕೆ ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿದೆ ಅಂತ ತಿಂದರು. ಆಮೇಲೆ ಹೇಳಿದೆ ಇದು ಗೋರಿಕಾಯಿ ಅಂತ, ಬಟ್ ಮೇಲೆ ಮೇಲೆ ಮಾಡು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಯಾರ್ಯಾರಿಗೆ ಗೋರಿಕಾಯಿ ಇಷ್ಟ ಇಲ್ವೋ ಅಂಥವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ರುಚಿಯಾಗಿದೆ ಅಂತ ತಿಂತಾರೆ. ಇಲ್ಲಿ ನಾನು 1 ಕಪ್ನಷ್ಟು ಗೋರಿಕಾಯಿ ತೊಗೊಂಡಿದ್ದೀನಿ. ಆದಷ್ಟು ಎಳೆ ಗೋರಿಕಾಯಿ ತೊಗೊಳ್ಳಿ, ತಂದಿದ್ದ ದಿವಸನೇ ಮಾಡಿ. ನಾನು ಫ್ರಿಜ್ಜಲ್ಲಿ ಒಂದು 2 ದಿವಸ ಇಟ್ಬಿಟ್ಟಿದ್ದೆ. ಹಳೆದಾದರೆ ಅಥವಾ ಬಲ್ತೋದರೆ ಸ್ವಲ್ಪ ಕಹಿ ಬರ್ಬೋದು. ಹಾಗಾಗಿ ಫ್ರೆಶ್ ಆಗಿರುವಂತಹ ಎಳೆ ಗೋರಿಕಾಯಿ ಬಳಸಿ. ಹಾಗೆಯೇ ಒಂದು 6ರಿಂದ 7 ಬೆಳ್ಳುಳ್ಳಿನ ನಾನು ಬಿಡಿಸಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬಿಡಿಸಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಬೇಕಾದರೆ ನೀವು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಕೂಡ ಹಾಕೋಬೋದು, ಅದು ಕೂಡ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಒಂದೇ ಒಂದು ನಿಮಿಷ ಇದನ್ನ ಹುರ್ಕೊಂಡ್ರೆ ಸಾಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಖಾರವಾಗೇ ಮಾಡ್ಕೊಳ್ಳಿ. ಅನ್ನದ ಜೊತೆ ಮಿಕ್ಸ್ ಮಾಡಿದಾಗ ಕರೆಕ್ಟ್ ಆಗುತ್ತೆ, ಇಲ್ಲಾಂದರೆ ತುಂಬ ಸಪ್ಪೆ ಸಪ್ಪೆ ಆಗುತ್ತೆ, ಚೆನ್ನಾಗಿರಲ್ಲ. ಉಪ್ಪು ಖಾರ ಸ್ವಲ್ಪ ಮಾಮೂಲಿಗಿಂತ ಒಂಚೂರು ಹಾಕ್ಕೊಳ್ಳಿ ಜಾಸ್ತಿ, ಆವಾಗ ಅನ್ನದ ಜೊತೆ ನೆಂಚ್ಕೊಂಡು ತಿಂದಾಗ ಕರೆಕ್ಟ್ ಆಗುತ್ತೆ. ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡ್ಮೇಲೆ ಇದಕ್ಕೆ ಗೋರಿಕಾಯಿನ ಹಾಕ್ಕೊಳ್ಳೋಣ. ಗೋರಿಕಾಯಿನಲ್ಲಿ ತುಂಬ ಫೈಬರ್ ಕಂಟೆಂಟ್ ಇದೆ, ಆಮೇಲೆ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಯಾರ್ಯಾರಿಗೆ ಗೋರಿಕಾಯಿ ಇಷ್ಟ ಇಲ್ವೋ ಈ ಥರ ಒಂದ್ಸಲ ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿನದ ಪುಡಿ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಆದಷ್ಟು ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಚಟ್ನಿದು. ಈ ಚಟ್ನಿಗೆ ನಾವು ತೆಂಗಿನಕಾಯಿ ಏನು ಬಳಸೋದಿಲ್ಲ, ಹಾಗೆ ತುಂಬ ಏನು ಟೈಮ್ ಕೂಡ ಹಿಡಿಯೋದಿಲ್ಲ. ಒಂದು 10 ನಿಮಿಷದಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಆಮೇಲೆ ತುಂಬ ಹೊತ್ತು ಹಿಡಿಯಲ್ಲ, ಇದು ಬೇಯೋಕ್ಕೂ ಕೂಡ ಬೇಗ ಬೇಯುತ್ತೆ. ಸೊ ಈಗ ನಾನಿಲ್ಲಿ ಅರಿಶಿನ ಹಾಗೆಯೇ ಉಪ್ಪು ಕೂಡ ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಹಾಕ್ಕೊಂಡು ಇದನ್ನು ಹುರ್ಕೊಳ್ಳೋಣ. ಬಿಸಿ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳಿ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ನೀರು ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಉರಿನಲ್ಲೇ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 3-4 ನಿಮಿಷ ಸ್ವಲ್ಪ ಇದು ಬೇಯೋವರೆಗೂ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಮೀಡಿಯಮ್ ಉರಿನಲ್ಲೇ ಬೇಯಿಸ್ಕೊಳ್ಳೋಣ.
ಇದರಲ್ಲಿ ಫೈಬರ್ ಕಂಟೆಂಟು, ಪೊಟ್ಯಾಷಿಯಮ್ ಎಲ್ಲ ಚೆನ್ನಾಗಿದೆ. ವೆಯ್ಟ್ ಲಾಸ್ಗೆ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಮೇಲೆ ಮೇಲೆ ಇದನ್ನು ನೀವು ಮಾಡಿಕೊಂಡು ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ನೋಡಿ ಬೆಂದಿದೆ. ನಾನು ಇದನ್ನು ನೀರನ್ನು ಇಂಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ನೋಡಿ ನೀರೆಲ್ಲ ಇಂಗಿದೆ. ಹಾಗೆಯೇ ಸ್ಪೂನಲ್ಲಿ ಸ್ವಲ್ಪ ಅಮುಕಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಪೀಸಾದರೆ ಇದು ಬೆಂದಿದೆ ಅಂತ ಅರ್ಥ. ನೋಡಿ ಆಗ್ತಿದೆ ಈಗ ನೋಡಿ, ಎರಡು ಭಾಗ ಆಯಿತು. ಸೊ ಬೆಂದಿದೆ ಅಂತ ಈಗ ಗ್ಯಾಸನ್ನು ಆಫ್ ಮಾಡ್ಕೋಬೋದು. ನೀರು ಅಕಸ್ಮಾತ್ ಇನ್ನೂ ಇದೆ ಅನಿಸಿದ್ರೆ ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ನೀರು ಇರಬಾರ್ದು ಸ್ವಲ್ಪನೂ, ಚೆನ್ನಾಗಿ ಮಾಯಿಶ್ಚರ್ ಎಲ್ಲ ಹೋಗಿರಬೇಕು. ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ. ಇದಾರಿದ ಮೇಲೆ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಗ್ಯಾಸನ್ನು ಆಫ್ ಮಾಡಿ ಇದನ್ನು ಆರಕ್ಕೆ ಇಡ್ತಾ ಇದ್ದೀನಿ ಈಗ. ಇದಕ್ಕೆ ನೀರೇನು ಎಕ್ಸ್ಟ್ರಾ ಹಾಕೋದು ಬೇಕಿಲ್ಲ ರುಬ್ಬೋದಕ್ಕೆ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಆರಿದ ಮೇಲೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸನ ಹಿಂಡ್ಕೋತಾ ಇದ್ದೀನಿ ನಾನು. ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದಿಷ್ಟ, ಇನ್ನೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಿಲ್ಲ ಇದಕ್ಕೆ, ತೆಂಗಿನಕಾಯಿ ಹಾಕೋದಿಲ್ಲ. ಹಾಗೆಯೇ ಇದನ್ನು ರುಬ್ಕೊಂಡ್ರೆ ಆಯಿತು. ತರ್ತರಿಯಾಗಿ ರುಬ್ಕೋಬೇಕು, ನೀರು ಹಾಕದೇ ತರ್ತರಿಯಾಗಿ ರುಬ್ಕೊಂಡ್ರೆ ಚಟ್ನಿ, ಗೋರಿಕಾಯಿ ಚಟ್ನಿ ರೆಡಿ. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ತರ್ತರಿಯಾಗಿ ಬಂದಿದೆ. ಸೊ ಇದು ಇಷ್ಟು ಮಾಡಿಕೊಂಡ್ರೆ ಆಯಿತು. Rajasthani GAWARPHALI TECHA ready. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.